ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ನಿನ್ನೆ ವಿಧಾನ ಪರಿಷತ್ನಲ್ಲಿ ನಡೆದ ಘಟನೆ ಸಂಬಂಧ ಇಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸುದ್ದಿಗೋಷ್ಠಿ ನಡೆಸಿದರು. ಸದನದಲ್ಲಿ ಈ ವಿಚಾರ ಯಾರೂ ಖಂಡಿಸದೇ ಇರುವುದನ್ನ ನೆನೆದು ಭಾವುಕರಾದರು. ಬಿಜೆಪಿ ಸದಸ್ಯ ಸಿಟಿ ರವಿ ಅಶ್ಲೀಲ ಪದ ಪ್ರಯೋಗದ ಹಿನ್ನೆಲೆ ಇಂದು ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ನಾವು ಸದನದಲ್ಲಿ ಪ್ರತಿಭಟನೆ ಮಾಡುತ್ತಿದ್ದೆವು. ಧರಣಿ ಮಾಡಿ ಮುಗಿದು ನಾವು ಕುಳಿತಿದ್ದೆವು. ನನ್ನ ಸೀಟ್ ಮೇಲೆ ಸುಮ್ಮನೆ ಕುಳಿತಿದ್ದೆ. ಆಗ ರಾಹುಲ್ ಗಾಂಧಿ ಬಗ್ಗೆ ಡ್ರಗ್ ಅಡಿಕ್ಟ್ ಅಂತ ಸಿಟಿ ರವಿ ಅವರು ಅಂದರು. ತಾವು ಸಹ ಅಪಘಾತ ಮಾಡಿದ್ದೀರಿ, ತಾವು ಸಹ ಕೊಲೆಗಾರ ಆಗುತ್ತೀರಾ ಅಂದೆ. ನನಗೆ ಬಳಿಕ ಆ ಶಬ್ದವನ್ನು ಸಿಟಿ ರವಿ ಒಮ್ಮೆ ಅಲ್ಲ 10 ಬಾರಿ ಹೇಳಿದರು. ನನ್ನ ತೇಜೋವಧೆ ಮಾಡಿದರು. ಇದಕ್ಕೆಲ್ಲ ನಾವು ಹೆದರುವುದಿಲ್ಲ ಎನ್ನುತ್ತಲೇ ಆ ಘಟನೆ ನೆನೆದು ಲಕ್ಷ್ಮಿ ಹೆಬ್ಬಾಳ್ಕರ್ ಭಾವುಕರಾದರು. ನಾನು ಕೂಡ ಒಬ್ಬ ತಾಯಿ, ಅಕ್ಕ, ಅತ್ತೆ. ನನ್ನ ನೋಡಿ ಸಾವಿರಾರು ಜನ ರಾಜಕೀಯಕ್ಕೆ ಬರಬೇಕು ಅಂತಿರುತ್ತಾರೆ. ಅಂತವರಿಗೆಲ್ಲ ಇದು ದೊಡ್ಡ ನೋವು ತಂದಿದೆ ಎಂದು ಹೆಬ್ಬಾಳ್ಕರ್ ಕಳವಳ ವ್ಯಕ್ತಪಡಿಸಿದರು.
ಬಹಳ ಹರ್ಟ್ ಆಗುತ್ತೆ. ಇಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾವು ರಾಜಕಾರಣದಲ್ಲಿ ರೋಷಾವೇಶವಾಗಿ ನಾವು ಭಾಷಣವನ್ನು ಮಾಡಬಹುದು, ಆದರೆ ಇಲ್ಲಿಯವರೆಗೆ ನಾನು ಹುಟ್ಟಿದಾಗಿಂದ ಒಂದು ಇರುವೆಗೆ ಕೂಡ ಕಾಟ ಕೊಟ್ಟಂತವಳಲ್ಲ. ನಾನು ನನ್ನ ಪಾಡಿಗೆ ರಾಜಕಾರಣ ಮಾಡಿಕೊಂಡು ಕೈಲಾದಷ್ಟು ಜನರ ಸೇವೆಯನ್ನು ಮಾಡ್ಕೊಂಡಿದ್ದಂತ. ಕೆಟ್ಟದ್ದನ್ನು ನೋಡಿದ್ರೆ, ಕೆಟ್ಟವ್ರನ್ನ ಕಂಡ್ರೆ ದೂರ ಹೋಗುವಂಥವ್ರು. ಸ್ವಾಭಾವಿಕ ರಾಜಕಾರಣದಲ್ಲಿ ಇದೀವಿ ಅಂದ್ರೆ ನಾವು ಸ್ವಲ್ಪ ಇರಬೇಕಾಗತ್ತೆ. ಆದರೆ ವಿಧಾನ ಪರಿಷತ್ತು ಅಂತಂದ್ರೆ ಹಿರಿಯರ ಚಾವಡಿ, ಬುದ್ಧಿವಂತರ ವೇದಿಕೆ. ಆ ವೇದಿಕೆಯಲ್ಲಿ ಅವ್ರು ಮಾತನಾಡ್ಬೇಕಾದ್ರೆ ಎಲ್ಲರೂ ಧೃತರಾಷ್ಟ್ರ ಆದ್ರು. ನನಗೆ ಅದು ಭಾಳ ಕೆಟ್ಟ ಅನ್ಸ್ತು. ಕೇಳಿದವ್ರು ಬಂದು ನನಗೆ ಪಕ್ಕಕ್ಕೆ ಬಂದು ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಅದನ್ನು ಖಂಡಿಸ್ಲಿಲ್ಲ. ನಮ್ಮ ಪಕ್ಷದವ್ರು ನನ್ನ ಬೆನ್ನಿಗೆ ನಿಂತ್ಕೊಂಡ್ರು. ಇವತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಇರ್ರಿಲೆವೆಂಟು. ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದಿರಂತ ನಾವೆಲ್ಲ ಹೇಳುವಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಯಾಕೆ ನಮ್ಮ ಮಧ್ಯದಲ್ಲಿ ಎಳ್ಕೊಂಡು ಬರ್ತೀರಾ ಅಂತ ನಾನು ಮಾತಾಡಿದಕ್ಕೆ ಈ ರೀತಿ ಮಾತಾಡಿದೆ. ನೋಡಿ, ನಾನಂತರೂ ನೇರವಾಗಿ ತಮ್ಮ ಎದುರುಗಡೆ ಹೇಳಿದ್ದೀನಿ. ನಿನ್ನೆ ಸಭಾಪತಿಗಳಿಗೂ ನಾನು ಬರೆದು ಕೊಟ್ಟಿದ್ದೀನಿ.
ಅವರು ರಾಹುಲ್ ಗಾಂಧೀಜಿ ಅವ್ರಿಗೆ ಡ್ರಗ್ ಎಡಿಕ್ಟು ಅಂದರು, ಅದಕ್ಕೆ ನೀವು ಆಕ್ಸಿಡೆಂಟ್ ಮಾಡಿದ್ರ, 3 ಜನರನ್ನ ಕೊಲೆ ಮಾಡ್ದಂಗೆ ಆಗಿದೆ, ನೀವೇ ಕೊಲೆಗಾರರು ಅಂದರು ಅಂತ ನಾನು ಅಂದಿದ್ದೀನಿ. ನಾನು ಆ ಮಾತಿನಿಂದ ಎಲ್ಲೂ ಹಿಂದೆ ಸರ್ದಿಲ್ಲ. ಆದರೆ ಅವರು ಸಭಾಪತಿಗಳ ಎದುರುಗಡೆ ಹೇಳಿದ್ದಾರೆ, ತಮಗೂ ಹೇಳಿದ್ದಾರೆ, ನಾನು ಆ ರೀತಿ ಅಂದಿಲ್ಲ, ಆ ವರ್ಡನ್ನು ಯೂಸ್ ಮಾಡಿಲ್ಲ ಅಂತ. ಬಟ್ ಮಾಧ್ಯಮದಲ್ಲಿ ತಾವೇ ಎಲ್ಲರೂ ತೋರಿಸಿದ್ರ, ತಮ್ಮೆಲ್ಲರ ಮೊಬೈಲ್ದಲ್ಲೂ ಅದಿದೆ, ಅವ್ರು ಏನು ಅಂದಿದ್ದಾರೆ ಅಂತ. ಅವ್ರು ಸುಳ್ಳು ಹೇಳ್ತಾರೆ, ತಮಗೆಲ್ಲರಿಗೂ ಗೊತ್ತು, ರಾಜ್ಯದ ಜನರಿಗೂ ಗೊತ್ತು, BJPಯ ನಾಯಕರುಗಳಿಗೂ ಗೊತ್ತು. ಆದರೆ ನಾನ್ಯಾವತ್ತೂ ಸುಳ್ಳು ಹೇಳಲ್ಲ, ಹೇಳುವಂಥ ಪ್ರಮೇನೇ ಇಲ್ಲ. ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಡ್ರಗ್ ಎಡಿಕ್ಟ್ ಅಂದಾಗ ನಾನು ಕಾಣಿಸಿದ್ದಂತೂ ನಿಜ. ಆದರೆ ಅವ್ರು ಮಾತಾಡಲ್ಲ ಅಂತ ಹೇಳ್ತಾರೆ. ಅವ್ರು ಮಾತಾಡಿದ್ದು ನಿಮ್ಮೆಲ್ಲರ ಡೊಮೆನ್ನಲ್ಲಿದೆ, ಫೂಟೇಜ್ ಇದೆ, ಪ್ರತಿಯೊಬ್ಬರ ಮೊಬೈಲ್ನಲ್ಲಿ.
ಮೇಡಮ್, ಸದನದಲ್ಲಿ ತಾವು ಕೇಳಿದಾಗ ಸದನದಲ್ಲಿ ನಿಮ್ಗೆ ನ್ಯಾಯ ಸಿಗ್ಲಿಲ್ಲ ಹಾಗಾದ್ರೆ? ಯಾಕಂತ ತಾವಲ್ಲಿ ಕೇಳಿದ್ರಿ, ಸಭಾಪತಿಗಳ ಹತ್ರ ಮನವಿ ಮಾಡಿದ್ರಿ.
ನಾನು ಈ ಬಗ್ಗೆ ಏನೂ ಮಾತಾಡೋದಿಲ್ಲ. ನಾನು ಬಹಳ ಶಾಕ್ನಲ್ಲಿದ್ದೀನಿ, ಬಹಳ ದುಃಖದಲ್ಲಿದ್ದೀನಿ. ನನಗೆ ಅದಾದ ತಕ್ಷಣ ನನ್ನ ಸೊಸೆ ಹಾಸ್ಪಿಟ್ಲ್ನಲ್ಲಿದ್ದರು, ನನಗೆ ಫೋನ್ ಮಾಡಿದ್ಲು, ಅಮ್ಮ you are a warrior, ನಿನ್ನ ಜೊತೆ ನಾವೆಲ್ಲ ಇದ್ದೀವಿ ಅಂತಂದರು. ನನ್ನ ಮಗ ಬೆಂಗಳೂರಿನಲ್ಲಿದ್ದಾನೆ, ನನಗೆ ಫೋನ್ ಮಾಡಿ ಧೈರ್ಯ ತುಂಬಿದ್ದಾನೆ. ನನ್ನ ತಮ್ಮ ಬೆನ್ನಿಗಿದ್ದ, ನನ್ನ ಕ್ಷೇತ್ರದ ಜನ ನನ್ನ ಬೆನ್ನಿಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಜನ ನನ್ನ ಬೆನ್ನಿಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಇದಕ್ಕಿಂತ ಜಾಸ್ತಿ ಏನು ಮಾತಾಡಕ್ಕೆ ಹೋಗೋದು.
ಸಂಸತ್ ಅಧಿವೇಶನದಲ್ಲಿ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಡಿಸೆಂಬರ್ 23ರಂದು ಗುಬ್ಬಿಯಲ್ಲಿ ದಲಿತ ಮುಖಂಡರು ಹಾಗೂ ಅಲ್ಪಸಂಖ್ಯಾತ ಮುಖಂಡರಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ದಲಿತ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಲಿತ ಮುಖಂಡ ಜಗನ್ನಾಥ್ ಅವರು, ಅಂಬೇಡ್ಕರ್ ಅವರನ್ನ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಹೇಳುತ್ತಿರಲಿಲ್ಲ. ಅವರ ಹೆಸರನ್ನ ಹೇಳುವ ಬದಲು ದೇವಾಲಯ ಕಟ್ಟಿದ್ದರೆ ಇಷ್ಟೊತ್ತಿಗೆ ನೀವುಗಳೆಲ್ಲ ಎಷ್ಟೋ ಸಂಪತ್ತುಗಳನ್ನು ಗಳಿಸುತ್ತಿದ್ದೀರಿ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಮಾತ್ರ ಬೇಕು, ಅವರ ಸಿದ್ಧಾಂತ ಹಾಗೂ ಅವರ ವ್ಯಕ್ತಿತ್ವ ಬೇಡವೋ? ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಾಗಿದೆ. ಅಮಿತ್ ಶಾ ಎಂಬ ವ್ಯಕ್ತಿಯನ್ನ ಜೈಲಿಗೆ ಕಳಿಸಬೇಕು. ಈ ಕೂಡಲೇ ಕೇಂದ್ರ ಗೃಹ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಂಕರ್, ಸಚಿನ್, ಕೆಂಪರಾಜ್ ಮೌರ್ಯ, ಮಧು, ಇಮ್ರಾನ್, ರಿಯಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಆದರೆ ಅವ್ರು ಆಡಿರೋ ಮಾತುಗಳು ರೆಕಾರ್ಡ್ ಆಗಿದೆ. ಮುಂಚೆ ರೆಕಾರ್ಡ್ ಆಗ್ತಿರ್ಲಿಲ್ಲ. ಇವಾಗ ಎಲ್ಲರ ತಲ್ಲೂ ಮೊಬೈಲ್ಗಳಿದ್ದಾವೆ, ಎಲ್ಲರ ತಲ್ಲೂ ಕ್ಯಾಮ್ರಾಗಳಿದ್ದಾವೆ. ಅವ್ರು ಏನೇನು ಮಾತಾಡ್ತೀವಿ ಅಂತ ಎಲ್ಲ ಗೊತ್ತಾಗ್ತಿದೆ. ಆದರೆ ಅವ್ರು ಆಡಿರೋ ಮಾತುಗಳು ನಾನು ಕ್ಷಮೆ ಮಾಡ್ತೀನಿ, ನಾನು ಹಂಗಂದಿಲ್ಲ ಅಂತ ಅಂದರು. ಅದು ತಪ್ಪು. ಒಬ್ಬ ಉಪರಾಷ್ಟ್ರಪತಿ ಸ್ಥಾನದಲ್ಲಿ ಇರ್ತಕ್ಕಂಥ ಹೋಮ್ ಮಿನಿಸ್ಟರು ತಪ್ಪಾಗಿದೆ ಅಂತ ಅಂದ್ರೆ ಅವ್ನು ಆಡೋಕ್ಕಿಂತ ಮುಂಚೆನೇ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು, ನಾನು ನೀವು ಮಾತಾಡಿದ್ರೆ ಹೆಂಗಾಗಿ ಏನಾಗುತ್ತೆ, ಏನಾಗಬಹುದು ಅಂತ. ಅದರಿಂದ ನಾವು ಸೋಮವಾರ 23ನೇ ತಾರೀಕು ಗುಬ್ಬಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಇಟ್ಕೊಂಡಿದ್ದೀವಿ.
ಆ ಮೆರವಣಿಗೆಗೆ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ.
ಎಲ್ಲಿಂದ ಎಲ್ಲಿಗೆ ಬರುತ್ತೆ?
ಅಂಬೇಡ್ಕರ್ ಅವರು ಶ್ರೀರಾಮಗಿಂತ ಹೆಚ್ಚಿನ ರೀತಿಯಲ್ಲಿ ಪ್ರಬುದ್ಧ ಮಾನಕ್ಕೆ ಬಂದ್ರಲ್ಲ. ಯಾವುದೇ ಧರ್ಮ ಆಗಿರಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರೆ, ಯಾವುದೇ ರಾಜಕೀಯ ಪಕ್ಷಗಳಾಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರೆ, ಯಾವುದೇ ವ್ಯಕ್ತಿ ಆಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರೆ. ಆದರೆ ಒಬ್ಬ ಸ್ಪೃಶ್ಯ ವ್ಯಕ್ತಿ ಈ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡಿರಲ್ಲ ಅಂತ ಅವ್ರಿಗೆ ಹೊಟ್ಟೆನಲ್ಲಿ ತಡ್ಕೊಳಕ್ಕಾಗ್ದಂಥ ಅಸೂಯೆ ಜಾಸ್ತಿ ಆಗಿದೆ. ಅದರಿಂದ ಅವ್ರು ಆಡಿರೋ ಮಾತು ಹಿಂಪಡೆದ್ರೂ ನಾವು ಹೋರಾಟ ನಿಲ್ಲಿಸಬಾರ್ದು. ಯಾಕೆಂತಂದ್ರೆ ತಪ್ಪು ಮಾತಾಡ್ಬಿಟ್ಟೆ ಅಂತ ಹೇಳಿ ಕ್ಷಮೆ ಕೇಳ್ಬೋದು, ಆದರೆ ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿಗೆ ಆ ಥರ ಅಂದಿದ್ರೆ ಕ್ಷಮೆ ಕೇಳ್ಬೋದಾಗಿತ್ತು. ಅವ್ರು ಆಡಿರೋದು ಈ ರಾಷ್ಟ್ರಕ್ಕೆ ಸಂವಿಧಾನ ಬರ್ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆಡಿರೋಂಥ ಮಾತದು. ಅದರಿಂದ ಅವರು ಮಂತ್ರಿ ಪದವಿನ ತ್ಯಾಗ ಮಾಡಬೇಕು, ಅವ್ರನ್ನ ಜೈಲಿಗೆ ಹಾಕಬೇಕು. ಅದಕ್ಕೂ ಅಲ್ಲಿವರೆಗೂ ನಮ್ಮ ಹೋರಾಟನ ನಾವು ಮಾಡ್ತಲೇ ಇರ್ತೀವಿ, ಮಾಡ್ಬೇಕಾಗಿರ್ತತೆ. ಯಾಕಪ್ಪ ಅಂತಂದ್ರೆ ಕ್ಷಮೆ ಕೇಳಿರಲ್ಲ ಅವರು, ತನಗಂದಿಲ್ಲ.
ಆಗ ಬ್ರಿಟಿಷ್ನವರು ನಮಗೆ ಸ್ವತಂತ್ರ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಒಂದು ಕಾನೂನು ಬೇಕು ಅಂತ ಹೇಳ್ಬಿಟ್ಟು ಈ ದೇಶದ ಕೆಲವು ಮುಖಂಡರುಗಳು ಬ್ರಿಟಿಷ್ನವ್ರ ಹತ್ರ ಹೋದ್ರಂತೆ, ಏನು ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬೇಕು, ಸಂವಿಧಾನವನ್ನು ರಚನೆ ಮಾಡೋರು ಅಂತ. ಆಗ ಬ್ರಿಟಿಷ್ನರು ಹೇಳಿರಂತೆ, ನೋಡಿ ನಿಮ್ಮ ದೇಶದಲ್ಲೇ ಹುಟ್ಟಿದರೆ ನಿಮ್ಮ ದೇಶಕ್ಕೆ ಆಗ್ತಕ್ಕಂಥ ಸಂವಿಧಾನವನ್ನು ಬರೆಯಂಥವ್ರು ನಿಮ್ಮ ದೇಶದಲ್ಲೇ ಹುಟ್ಟಿದರೆ ನಮ್ಮ ತಕ್ಕ ಯಾಕೆ ಬಂದಿದ್ದೀರ ನೀವು ಅಂತ ಹೇಳ್ಬಿಟ್ಟು ಬ್ರಿಟಿಷ್ನರು ವಾಪಸ್ ಕಳಿಸಿರಂತೆ. ಅವ್ರು ಯಾರು ಗೊತ್ತೇನ್ರಿ ಹುಟ್ಟಿರೋದು ಈ ದೇಶದಲ್ಲಿ, ಈ ದೇಶಕ್ಕೆ ಆಗ್ತಕ್ಕಂಥ ಸಂವಿಧಾನ ಬರ್ದಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಿಮ್ಮ ದೇಶದಲ್ಲಿ ಅವ್ರೆ ಓದಿ ಅವ್ರು ಬರೀತಾರೆ ಅಂತೇಳಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಬರ್ಕೊಟ್ಟಂತ ಒಂದು ವ್ಯಕ್ತಿತ್ವ ಇದೆ. ಇವತ್ತು ಸಹ ನಾವೆಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೇವರು ಅಂತ ಪೂಜೆ ಮಾಡ್ತೀವಿ. ನಾವ್ಯಾರು ದೇವ್ರುಗಳನ್ನ ಈಗ ಅಮಿತ್ ಶಾ ಹೇಳ್ದ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡಿ ನಿಮ್ಗೆ 7 ಜನ್ಮ ಬರುತ್ತೆ ಅಂತ ಹೇಳ್ತಿದ್ದಾರಲ್ಲ, ಅದು ಸುಳ್ಳು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ದೇವರು ಅಂತ ಹೇಳ್ಬಿಟ್ಟು ನಾವು ಈ ದೇಶದ ಎಲ್ಲರೂ ಸಹ ಹೇಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದರಿಂದ ಏನು 23ನೇ ತಾರೀಕು ನಾವು ಏನು ಈ ಗುಬ್ಬಿಯಲ್ಲಿ ಒಂದು ಈ ಅಮಿತ್ ಶಾ ವಿರುದ್ಧ ಒಂದು ಪ್ರತಿಭಟನೆ ಮಾಡಕ್ಕೆ ಹೊರಟಿದ್ದೀವಿ. ಅದನ್ನ ಇಲ್ಲಿ ಈ ಮುಸ್ಲಿಮ್ಸ್ ಸಮುದಾಯ ಭವನ ಇದೆ, ಅಲ್ಲಿಂದ ಮೆರವಣಿಗೆ ಮೂಲಕ 11 ಗಂಟೆಗೆ ಅಲ್ಲಿ ಸಭೆ ಸೇರ್ತೀವಿ. 11 ಗಂಟೆಗೆ ಸಭೆ ಸೇರ್ಬಿಟ್ಟು ನಂತರ ತಹಶೀಲ್ದಾರ್ ಅವ್ರಿಗೆ ಒಂದು ಮೆಮೊರಂಡಮನ್ನು ಕೊಡ್ತೀವಿ, ರಾಷ್ಟ್ರಪತಿಯವರಿಗೆ ಮೆಮೊರಂಡಮ್ ಕೊಡ್ತೀವಿ. ಕೂಡಲೇ ಅಮಿತ್ ಶಾ ಅವರನ್ನ ವಜಾ ಮಾಡಬೇಕು ಆ ಗೃಹ ಸಚಿವರಿಂದ ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳ್ತಾ ಈ ಪತ್ರಿಕಾ ಮಾಧ್ಯಮದವ್ರಿಗೆಲ್ಲರಿಗೂ ನಾವು ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
7
ಮತ್ತು ಅಲ್ಪಸಂಖ್ಯಾತ ಹೋರಾಟಗಾರರು ಎಲ್ಲರೂ ಕೂಡ ಬಂದಿರೋದಕ್ಕೆ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯರಾಗಿರ್ತಕ್ಕಂಥ ಪತ್ರಕರ್ತರು ಕೂಡ ಈ ಸಭೆಗೆ ಬಂದು ನಮ್ಮ ಒಂದು ವರದಿನ ಮಾಡಲಿಕ್ಕೆ ಹೇಳಿದರು. ಅವರು ಕೂಡ ಅವರು ಪ್ರೀತಿಯ ಸ್ವಾಗತ ಬಯಸ್ತೇನೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿರುವ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ಪಡೆದು ಗಡಿಪಾರಿಗೆ ಆಗ್ರಹಿಸಿ ಕೊರಟಗೆರೆ ಪಟ್ಟಣದ ಆಡಳಿತ ಸೌಧದ ಆವರಣದಲ್ಲಿ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿದರು. ಕೊರಟಗೆರೆ ಪಟ್ಟಣದ ಆಡಳಿತ ಸೌಧದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ದಲಿತ ಸಂಘಟನೆಗಳು, ಸಂವಿಧಾನ ರಚಿಸಿದ ದೇವರಿಂದ ನೀವು ಭಾರತ ಸರ್ಕಾರದ ಗೃಹ ಮಂತ್ರಿಯಾಗಿದ್ದೀರಾ, ಭಾರತದ ಸಂವಿಧಾನದ ದೇವರು ಅಂಬೇಡ್ಕರ್ ಅವರನ್ನ ವಿಶ್ವವೇ ಪೂಜೆ ಮಾಡ್ತಿದೆ, ಇದು ಅವರಿಗೆ ಅರಿವಿಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ ದಲಿತ ಮುಖಂಡರು ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ತಕ್ಷಣವೇ ಗೃಹ ಸಚಿವರ ರಾಜೀನಾಮೆ ಪಡೆಯಲು ಒತ್ತಾಯಿಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಫೋಟೋ ಹಿಡಿದು ಬಹಿರಂಗ ಕ್ಷಮೆಯಾಚನೆಗೆ ಸಂಘಟನೆಗಳು ಆಗ್ರಹಿಸಿದರು. ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಕೊರಟಗೆರೆ ತಹಶೀಲ್ದಾರ್ಗೆ ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಿದರು.
ಸ್ವೀಕರಿಸಿದ್ದೀನಿ. ಮೊನ್ನೆ ಡೆಲ್ಲಿ ಪಾರ್ಲಿಮೆಂಟಲ್ಲಿ ನಡೆದ ಒಂದು ಪ್ರಸಂಗದ ಬಗ್ಗೆ, ಅಂದರೆ ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಗೌರವ ನಡೆದಿದೆ ಅನ್ನೋದ್ರ ಬಗ್ಗೆ ತಾವು ಏನು ಮನವಿ ಸಲ್ಲಿಸಿದರೆ, ಇದನ್ನು ಈ ಕೂಡಲೇ ನನ್ನ ಮೇಲಧಿಕಾರಿಗಳು ತಲುಪಿಸುವಂಥ ಜವಾಬ್ದಾರಿ ಕೆಲಸನ ನಾನು ಮಾಡ್ತೀನಿ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ. ಅವ್ರು ಹೆಂಗ್ ಮಾತಾಡ್ತಾರೆ ಅಂದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಇದು ಒಂದು ಪ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ ಬೋಳಿ ಮಗ. ಅವನಿಗೆ ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದ್ರೆ ಅವ್ನು ಇವತ್ತು ಸಂವಿಧಾನ ರಾಜ್ಯಸಭೆ ಕೂತ್ಕೊಂಡು, ಪಾರ್ಲಿಮೆಂಟ್ ಕೂತ್ಕೊಂಡು ಒಬ್ಬ ಗೃಹಮಂತ್ರಿ ಆಗಿ ಯೋಗ್ಯತೆ ಇಲ್ಲ ಅವನಿಗೆ. ಆ ಗೃಹಮಂತ್ರಿ ಆಗಕ್ಕೆ ಯೋಗ್ಯತೆ ತಂದ್ಕೊಟ್ಟಿತ್ತು ಈ ಸಂವಿಧಾನ. ಕೇಂದ್ರದ ಗೃಹಮಂತ್ರಿ ಕೂತ್ಕೊಂಡ ಜಾಗದಲ್ಲಿ ಕೂತ್ಕೊಂಡು ಉನ್ನತ ಹುದ್ದೆಯಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೆ ಆ ಸಂವಿಧಾನ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿದೆ 53 ರಾಷ್ಟ್ರಗಳಲ್ಲಿ ಹೋಗಿ ನರೇಂದ್ರ ಮೋದಿ ಅವರು ಕೂಡ ನಮ್ಮ ದೇಶದ ಬಗ್ಗೆ ಮಾತಾಡ್ತಾ ಗೌರವ ಕೂಡ ನರೇಂದ್ರ ಮೋದಿ ಅವರು ಸಿಕ್ಕಿರಲಿಲ್ಲ. 3 ಬಾರಿ ಕೂಡ ಇವರು ಅಮಿತ್ ಶಾ ಗೃಹಮಂತ್ರಿ ಆಗಕ್ಕೆ ಇವತ್ತು ಸಂವಿಧಾನನೇ ಬಾಕಿ. ಸಂವಿಧಾನ ಇಲ್ಲ ಅಂದ್ರೆ ಇವತ್ತು ಯಾವ ಕಸಗಳಲ್ಲೆಲ್ಲ ಕಸ ಗಿಸ ಹುಡುಕೊಂಡು ಬಿದ್ದಿರ್ಬೇಕಾಗ್ತೀವಿ. ಇವತ್ತು ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಹೇಳ್ತಾರೆ, ಇವತ್ತು ಏನು ಸಂಘ ಪರಿವಾರ ಮತ್ತು ಜನಸಂಘ ಈ ಪಾರ್ಟಿಗಳೆಲ್ಲ ಈ ಬಿಜೆಪಿ ಸೇರ್ಕೊಂಡು ಹುನ್ನಾರ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಕ್ಕಂಥ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಧರ್ಮ ಶಾಂತಿ ಹೇಳಿ ಇವತ್ತು ಬಾಳ ಠಾಕ್ರೆ ಹೇಳ್ತಾ ಇದ್ರೆ, ಉದ್ಧವ್ ಠಾಕ್ರೆ ಹೇಳ್ತಾ ಇದ್ರೆ ಇವತ್ತು ಪೇಪರ್ನಲ್ಲಿ ಪ್ರೆಸ್ನಲ್ಲಿ. ಅದೇ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ, ಎಲ್ಲ ರಾಷ್ಟ್ರದಲ್ಲಿರ್ತಕ್ಕಂಥ ಪಕ್ಷಗಳು, ವಿರೋಧ ಪಕ್ಷಗಳು ಏನಿದೆ, ಇವತ್ತು ಎಲ್ಲೆಲ್ಲೂ ಕೂಡ ಅಮಿತ್ ಶಾ ಅವರನ್ನು ವಿರೋಧ ಮಾಡಿ ಸಂಸತ್ನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅವರು ಗಲಾಟೆ ಮಾಡಿ ಸಂವಿಧಾನ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಅಮಿತ್ ಶಾ ಅವರನ್ನ ಬಹಿಷ್ಕಾರ ಮಾಡಿದ್ದಾರೆ.
ಒಂದು ಕಡೆ ಇವತ್ತೇನಾದ್ರು ನಾವು ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಮಾತಾಡೋದಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಧ್ವನಿ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವೆಲ್ಲರೂ ಕೂಡ ಕೂತ್ಕೊಂಡು ಒಬ್ರಿಗೊಬ್ರು ಪರಸ್ಪರ ಚರ್ಚೆ ಮಾಡ್ತಕ್ಕಂಥ ವಿಚಾರಗಳನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಸಂವಿಧಾನ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರನ್ನ, ಶ್ರೀಮಂತರನ್ನ ಎಲ್ಲ ಒಗ್ಗೂಡಿಸಿ ನಂದೇ ಸಮಾಜ, ನಮ್ಮ ದೇಶ, ನಮ್ಮ ದೇಶ ಅನ್ನೋದು ಏನ್ ಮಾಡ್ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ. ಈ ಸಂವಿಧಾನಕ್ಕೆ ಅಗೌರವ ತಂದಿರ್ತಕ್ಕಂಥ ಈ ಅಮಿತ್ ಶಾವನ್ನ ಮತ್ತೊಮ್ಮೆ ಗಡಿಪಾರು ಮಾಡ್ಬೇಕು, ಈ ದೇಶದ ಗಡಿಪಾರು ಮಾಡಬೇಕು. ಮತ್ತೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಾತಾಡ್ತಕ್ಕಂಥ ಅರ್ಹತೆಯನ್ನು ಕಳ್ಕೋಬೇಕು, ಕೊಡ್ಕೊಡ್ದು. ಹಾಗೆ ಇವನು ಈ ಗೃಹ ಸರ್ಕಾರ ಖಾತೆಗೆ ರಾಜೀನಾಮೆ ಕೊಟ್ಟು ಹೊರಬರಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಚರ್ಚೆ ಮಾಡಿ ಈ ಅಮಿತ್ ಶಾಗೆ ಬುದ್ಧಿ ಕಲಿಸಬೇಕು. ಸಂವಿಧಾನ ಬರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಹೇಳನಕಾರಿಯಾಗಿ ಮಾತಾಡತಕ್ಕಂಥ ಈ ಅಮಿತ್ ಶಾವನ್ನ ಮತ್ತೊಮ್ಮೆ ಗಡಿಪಾರು ಮಾಡಬೇಕು ಅಂತ ನಾವೆಲ್ಲ ಆಗ್ರಹಿಸ್ತೀವಿ.
ಏನು ಇವತ್ತು ಕೇಂದ್ರ ಗೃಹ ಮಂತ್ರಿಗಳಾದ ಗೌರವಾನ್ವಿತ ಅಮಿತ್ ಶಾ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನ ಹೇಳಿಕೆ ಪಾರ್ಲಿಮೆಂಟಲ್ಲಿ ನೀಡಿದರು. ಏನು ಅಂಬೇಡ್ಕರ್ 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 ಅನ್ನೋ ಬದಲು ನೀವು ಅಷ್ಟು ಸಲ ದೇವರನ್ನ ಜಪಿಸಿದರೆ ನೀವು ಸ್ವರ್ಗಕ್ಕೆ ಹೋಗಿರಿ ಅನ್ನೋ ಇದನ್ನು ನಾವು ಅದನ್ನು ಖಂಡಿಸ್ತೀವಿ, ತೀವ್ರವಾಗಿ ಖಂಡಿಸ್ತೀವಿ. ಯಾಕೆಂದರೆ ನಮಗೆ ಇಲ್ಲದ ಕಲ್ಲು ದೇವರಿಗಿಂತ ಸಂವಿಧಾನ ಕೊಟ್ಟಂಥ ಮಹಾನ್ ಗ್ರಂಥ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರೇ ನಮ್ಮ ದೇವರು. ನಿಮಗೆ ಆ ದೇವರೇ ಆಗಿದ್ರೆ ಅವರನ್ನು ನೀವು ಪೂಜಿಸ್ಕೊಳ್ರಿ, ನಮಗೆ ನಾವು ಪ್ರಚೋದನೆ ಕೊಡೋದಕ್ಕೆ ಅಥವಾ ಮಾಡಬೇಡಿ ಅಂತ ಹೇಳೋದಕ್ಕೆ ಬರಬೇಡ್ರಿ. ನಾವು ಏನು ನೀವು ಕೂಡ ಶೂದ್ರರಾಗಿದ್ದಾಗ ಹಿಂದೆ ಪರ್ಕೆ ಮುಂದೆ ಮಡಕೆ ಕಟ್ಕೊಂಡು ಮನುಸ್ಮೃತಿ ಜಾರಿಲಿದ್ದಾಗ ನೀವು ಕೂಡ ಆ ನೋವನ್ನು ಅನುಭವಿಸಿದಿರ. ಇವತ್ತು ನಮ್ಮೆಲ್ರಿಗೂ ಪ್ರತಿಯೊಬ್ಬರಿಗೂ ನಾಗರಿಕತೆ ಮತ್ತು ಸಂವಿಧಾನವಾದ ಮಹಾನ್ ಗ್ರಂಥ ಕೊಟ್ಟಂಥ ಅಂಬೇಡ್ಕರ್ ಕೊಡಲಿಲ್ಲ ಅಂತಂದರೆ ನೀವು ಕೂಡ ಇವತ್ತು ಕೇಂದ್ರದ ಗೃಹ ಮಂತ್ರಿ ಆಗ್ತಾ ಇರಲಿಲ್ಲ. ಹಂಗಾಗಿ ನೀವು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆಯ ಮೇಲೆ ಅರಿವಿರಬೇಕು. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ಮಾಡಿದ್ರೆ ಬೃಹತ್ ಪ್ರತಿಭಟನೆ ಮಾಡೋದ್ರ ಜೊತೆಗೆ ನಿಮ್ಗೇನ ಈ ದೇಶದ ಸಂವಿಧಾನ ಅಥವಾ ಬಾಬಾ ಸಾಹೇಬ್ರು ಇಷ್ಟ ಆಗಿಲ್ಲ ಅಂದರೆ ದಯಮಾಡಿ ಅಂಬೇಡ್ಕರ್ ಸಂವಿಧಾನನ ಯಾರೆಲ್ಲ ಒಪ್ಪಲ್ಲ ಅವರು ನಮ್ಮ ದೇಶ ಬಿಟ್ಟು ಹೋಗಿ, ನಾವು ದೇಶದಲ್ಲಿ ಏನು ಸಂವಿಧಾನ ಒಪ್ಪಿರೋರು ನಾವು ಈ ಭಾರತ ದೇಶದಲ್ಲಿ ಇರ್ತೀವಿ. ಸಂವಿಧಾನನ ಒಪ್ಪದಿದ್ದರೆ ಹೋಗಿ ನೀವು ಅಥವಾ ಬೇರೆ ದೇಶಕ್ಕೆ ಏನು ಈ ಪಾಕಿಸ್ತಾನ ವಿಂಗಡಣೆ ಆದಾಗ ಹೋದ್ರಲ್ಲ ಒಂದಷ್ಟು ಜನ, ಹಂಗೆ ನೀವು ಕೂಡ ಹೋಗಿ ಇಲ್ಲೇನು ಹೋಗೋದಕ್ಕೆ ನಿಮ್ಮದೇ ಸರ್ಕಾರ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಐತೆ, ಅದಕ್ಕೆ ಏನು ಬೇಕೋ ಅದನ್ನು ಜಾರಿ ಮಾಡ್ಕೊಂಡು ನೀವು ಹೋಗೋದು ಸೂಕ್ತ ಅಂತ ನಾನು ಭಾವಿಸ್ತೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಈ ವಿಚಾರವಾಗಿ ಮಾನ್ಯ ರಾಷ್ಟ್ರಪತಿಯವರಿಗೆ ನಾವು ಎಲ್ಲ ದಲಿತ ಪರ ಸಂಘಟನೆಯವರು, ಪ್ರಗತಿಪರವರು ಎಲ್ಲರೂ ಸೇರಿ ಮನವಿ ಕೊಟ್ಟಿದ್ದೀವಿ. ಏನಾದ್ರು ಕೇಂದ್ರ ಗೃಹ ಮಂತ್ರಿಯವ್ರನ್ನ ಕೂಡಲೇ ಬಂಧಿಸಬೇಕು, ಗಡೀಪಾರು ಮಾಡಬೇಕು ಅಂತೇಳಿ. ಅದನ್ನು ಕ್ರಮ ತಾಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ನಾವು ರೂಪಿಸ್ತೀವಿ.
ಕೇಂದ್ರದಲ್ಲಿ ಸಂವಿಧಾನದ ಅಡಿನಲ್ಲಿ ಆಯ್ಕೆಯಾಗಿ ಇವತ್ತಿನ ದಿನ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರೇ, ಅಂಬೇಡ್ಕರ್ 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 ಇದು ನಮ್ಮ ಫ್ಯಾಷನ್ನೇ, ನಾವಿರೋದೇ ಫ್ಯಾಷನ್ಗೋಸ್ಕರ. ನಿಮ್ಗೇನಾದರೂ ಅದನ್ನು ಬಿಟ್ಬಿಟ್ರೆ ನಾವೇನ ಅಮಿತ್ ಶಾ ಅಮಿತ್ ಶಾ ಅಮಿತ್ ಶಾ ಅಂತ ಪೂಜೆ ಮಾಡೋಂಥ ಅವಶ್ಯಕತೆ ಏನಾನ ನಮಗೆ ಬಂದರೆ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಥರ ನೀವು ಕೂಡ ಒಂದು ಮರೆಯಲಾಗ್ದಲೇ ಇರೋಂಥ ಒಂದು ಕೊಡುಗೆನ ಇಡೀ ದೇಶಕ್ಕೆ, ಇಡೀ ಪೀಳಿಗೆಗೆ, ಇಡೀ ಯುವ ಜನಕ್ಕೆ ಅದನ್ನು ಮಾಡ್ರಿ. ಅದನ್ನು ಬಿಟ್ಟು ಯಾಕ್ರಿ ಸಾಧನೆ ಮಾಡಿರೋರ್ನ ಹೋಗ್ಬಿಟ್ಟು ನೀವು ಕಾಂಟ್ರವರ್ಸಿ ಮಾಡಿಬಿಟ್ಟು ಹೆಸರು ಮಾಡಬೇಕು ಅನ್ನೋಂಥ ಏನನ್ನ ಭ್ರಮೆಯಲ್ಲಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಭಾರತ ದೇಶದಲ್ಲಿ ಇಡೀ ಪ್ರಜಾ ಒಂದು ವ್ಯವಸ್ಥೆಯನ್ನು ಇವತ್ತಿನ ದಿನ ಇಷ್ಟು ಸುಗಮವಾಗಿ ಇಟ್ಕೊಂಡಿರೋಂಥದ್ದು ನನ್ನ ದೇಶ ಭಾರತದಲ್ಲಿ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದ ಮಾತ್ರನೇ ಸಾಧ್ಯ. ಎಷ್ಟೋ ದೇಶಗಳು ಕೂಡ ಇವತ್ತಿನ ದಿನ ನಮ್ಮ ಭಾರತ ದೇಶದ ಸಂವಿಧಾನವನ್ನು ನೋಡಿ ಹೊಟ್ಟೆ ಉರ್ಕೊಂತಾರೆ, ನಮ್ಮ ದೇಶದಲ್ಲಿ ಈ ಥರ ಇಲ್ವಲ್ಲ ಅಂತ. ಯಾಕೆ ಅಂತಂದರೆ ತಿದ್ದುಪಡಿಗಳ ಸಂಖ್ಯೆನ ಎಷ್ಟಿದೆ, ಬೇರೆ ದೇಶಗಳಲ್ಲಿ ಸಂವಿಧಾನಗಳ ತಿದ್ದುಪಡಿ ಎಷ್ಟಿದೆ ಅನ್ನೋಂಥದ್ದನ್ನು ತಾವು ಅಂಕಿ ಅಂಶವನ್ನು ನಿಮ್ಮದೇ ಸರ್ಕಾರದಲ್ಲಿ ನೋಡ್ಕೊಬೇಕು. ಅಮಿತ್ ಶಾ ಅವರೇ, ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನ ಕೋಟ್ಯಾಂತರ ಅಭಿಮಾನಿಗಳಿಗೆ, ಆಯ್ತಾ, ಇಂಥದ್ದೇ ಜಾತಿ ಇಂಥದ್ದೇ ಧರ್ಮ ಅಂತ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳಿಗೆ ಇವತ್ತಿನ ದಿನ ನೀವು ಖೇದ ಉಂಟು ಮಾಡಿದ್ದೀರಾ. ಅವರ ಆ ಒಂದು ವಿಚಾರಕ್ಕೋಸ್ಕರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ನೀವು ಕೊರಳಿಗೆ ನೇತಾಕೊಂಡು ಇಡೀ ದೇಶದ ಜನರ ಮುಂದೆ ನೀವು ಅದು ನನ್ನಿಂದ ತಪ್ಪಾಯಿತು ಅಂತ ನೀವು ಅದನ್ನ ಕ್ಷಮೆ ಯಾಚನೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಯಾಕೆ ಅಂತಂದ್ರೆ ಗಡೀಪಾರಾಗಿದ್ದು ಕೂಡ ಇದೇ ಸಂವಿಧಾನದ ಅಡಿನಲ್ಲಿ ಅನ್ನೋಂಥದ್ದನ್ನು ತಮಗೆ ಗಮನದಲ್ಲಿರಬೇಕು. ಇದೇ ಸಂವಿಧಾನದ ಅಡಿನಲ್ಲೇ ಕೂಡ ನೀವು ಗೃಹ ಸಚಿವರಾಗಿದ್ದೀರಾ ಇವಾಗ ಕೇಂದ್ರಕ್ಕೆ ಅನ್ನೋಂಥದ್ದು ಗಮನದಲ್ಲಿರಬೇಕು. ಇನ್ನೊಂದ್ಸಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಮ ಬಾಯಿಯನ್ನ ನಾಲಿಗೆಯನ್ನ ಹತೋಟಿಯಲ್ಲಿ ಇಟ್ಕೊಂಡು ಮಾತಾಡಿ, ಇಲ್ಲ ಅಂದ್ರೆ ಅದು ಮುಂದಿನ ದಿನಗಳಲ್ಲಿ ಉಗ್ರವಾದ ಸ್ವರೂಪ ತಗೊಳ್ತದೆ ನಿಮ್ಮ ಮೇಲೆ. ದಯಮಾಡಿ ಮೋದಿ ಅವರು ನಿಂತ ಅವಹೇಳನಕಾರಿ ಕಾಂಟ್ರವರ್ಸಿ ಹೇಳಿಕೆಗಳನ್ನ ಕೊಟ್ಟು ಪ್ರಚಲಿತಕ್ಕೆ ಬರಬೇಕು ಅನ್ನೋಂಥ ಮನುಸ್ಮೃತಿ ಇರುವಂಥ ಕೆಲವೊಂದು ವ್ಯಕ್ತಿಗಳನ್ನ ನಿಮ್ಮ ಸರ್ಕಾರದಿಂದ ದಯಮಾಡಿ ದೂರ ಇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಅಂಬೇಡ್ಕರ್ ಎಂಬ ವಿಚಾರವನ್ನು ಬಿಟ್ಟು ದೇವರೇ ದೇವರೇ ಎಂದು ವಾದ ಮಾಡಿ ತಪ್ಪು ಹೇಳಿಕೆಯನ್ನು ನೀಡಿ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅವರಿಗೆ ಧಿಕ್ಕಾರವನ್ನು ಕೂಗುವ ಮುಖಾಂತರ ನಾವಿನ್ನು ಈ ಸಭೆಯನ್ನು ಪ್ರಾರಂಭ ಮಾಡಿ ಒಂದು ಮನವಿಯನ್ನು ರಾಷ್ಟ್ರಪತಿಯವರಿಗೆ ಮನವಿ ಕೊಟ್ಟಿದ್ದೀವಿ. ನಮ್ಮ ದೇಶದ, ಭಾರತ ದೇಶದ ಸರ್ವರಿಗೂ ಅನುಕೂಲವಾದಂಥ ಸಂವಿಧಾನ ಬರೆದಂಥ ಭೀಮಂತ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸಂಬಂಧಪಟ್ಟಂತೆ ಏನು ಮಾಡಿಲ್ಲ. ಎಲ್ಲ ಜಾತಿಯರಿಗೂ ಅನುಕೂಲವಾದಂಥ ಸಂವಿಧಾನ ಬರೆದಂಥ ಮಹನೀಯರಿಗೆ ಇವತ್ತು ನಮ್ಮ ದೇಶ ಗೌರವಿಸ್ತಾ ಇದೆ. ಅಂಬೇಡ್ಕರ್ ಮಾನವರಲ್ಲ, ಅವರು ದೇವರು. ದೇವರು ಅಂದರು ಅಂಬೇಡ್ಕರೇ, ಅಂಬೇಡ್ಕರ್ ಅಂದರು ದೇವರೇ ಅಂತ ನಾವು ಇವತ್ತು ಅವ್ರನ್ನ ಗೌರವದಿಂದ ಕಾಣ್ತಾ ಇದ್ದೀವಿ. ಅಂಥ ವ್ಯಕ್ತಿಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಕೇಂದ್ರ ಸಚಿವ ಅಮಿತ್ ಶಾ ಅವರು ಆದಷ್ಟು ಬೇಗ ಅಂಬೇಡ್ಕರ್ ಬಗ್ಗೆ ಮಾಡಿರೋ ತಪ್ಪಿಗೆ ಕ್ಷಮೆ ಕೋರಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯಗಳು, ಅನಾನುಕೂಲತೆಗಳಿಗೆ, ಹೋರಾಟಗಳಿಗೆ ಧಕ್ಕೆ ಬರ್ದಂಗೆ ಅವರು ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅವ್ರ ಬಗ್ಗೆ ವಿರುದ್ಧವಾಗಿ, ಪಕ್ಷದ ಬಗ್ಗೆನೂ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ. ಇದರಿಂದ BJP ಪಕ್ಷಕ್ಕೇ ದೊಡ್ಡ ಹೊಡೆತ ಆಗ್ತೈತೆ ಮುಂದಿನ ಚುನಾವಣೆಗಳಲ್ಲಿ. ಈಗ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು ಇದನ್ನು ಮುಂದುವರ್ಷ ನೋಡಿ ಇದ್ರ ಬಗ್ಗೆ ಗಮನ ಇಟ್ಟು ಈ ಅಮಿತ್ ಶಾ ಅವರಿಗೆ ಸರಿಯಾದ ಬುದ್ಧಿ ಹೇಳಿ ಅವರನ್ನು ಈ ಒಂದು ಗೃಹ ಮಂತ್ರಿ ಇಲಾಖೆಯಿಂದ ಅವ್ರನ್ನ ಕೇಂದ್ರದಿಂದ ಕಿತ್ತೊಯ್ಯಬೇಕು. ಈ ರಾಜ್ಯದ ಜನರಿಗೆ ನ್ಯಾಯ ಕೊಡಬೇಕು, ಈ ದೇಶದ ಜನರಿಗೆ ನ್ಯಾಯ ಕೊಡಬೇಕು. ದೇಶದಲ್ಲಿ ಅಂಬೇಡ್ಕರ್ ಬಗ್ಗೆ ಗೌರವ ಇರ್ತಕ್ಕಂಥ ಎಲ್ರಿಗೂ ನ್ಯಾಯ ಸಿಗ್ಬೇಕಾದ್ರೆ ಅಂಬೇಡ್ಕರ್ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ಈ ಸಂದರ್ಭದಲ್ಲಿ.
ಕ್ಷುಲ್ಲಕ ಕಾರಣಕ್ಕೆ ಇಬ್ಬರ ನಡುವೆ ಗಲಾಟೆ ನಡೆದು ಒಬ್ಬನಿಗೆ ಚಾಕು ಇರಿದಿರುವ ಘಟನೆ ಮಧುಗಿರಿ ತಾಲೂಕಿನ ಕೊಡಗೇನಹಳ್ಳಿ ಹೋಬಳಿಯ ದಂಡೀಪುರದಲ್ಲಿ ನಡೆದಿದೆ. ದಂಡೀಪುರ ವಾಸಿ ಚಂದ್ರು ಎನ್ನುವವನು ಕೊಡಗೇನಹಳ್ಳಿ ಗ್ರಾಮದ ನಂದಕುಮಾರ್ ಎನ್ನುವವರ ನಡುವೆ ಬುಧವಾರ ರಾತ್ರಿ ಯಾವುದೋ ಕಾರಣಕ್ಕೆ ಗಲಾಟೆ ಮಾಡಿಕೊಂಡಿದ್ದು, ಗುರುವಾರ ಬೆಳಗ್ಗೆ ಸುಮಾರು 9ರ ಸಮಯದಲ್ಲಿ ಚಂದ್ರು ಎನ್ನುವವನು ನಂದನ ಮೇಲೆ ಗಲಾಟೆ ಮಾಡಿ ಚಾಕುವಿನಿಂದ ಹೊಟ್ಟೆ, ತಲೆ ಮತ್ತು ಕೈಭಾಗಗಳಿಗೆ ಇರಿದು ಗಾಯಪಡಿಸಿ ಆರೋಪಿ ಚಂದ್ರು ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಸ್ಥಳೀಯರು ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಗೆ ನಂದಕುಮಾರ್ನನ್ನು ದಾಖಲಿಸಿದ್ದಾರೆ. ಸದ್ಯ ನಂದಕುಮಾರ್ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆಯಿಂದ ಆಕ್ರೋಶಗೊಂಡ ದಲಿತ ಸಮುದಾಯದ ವಿವಿಧ ಸಂಘಟನೆಗಳು ತುರುವೇಕೆರೆ ಪಟ್ಟಣದ ಅಂಬೇಡ್ಕರ್ ಭವನದಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಭೀಮೋತ್ಸವ ಸಮಿತಿ, ಛಲವಾದಿ ಮಹಾಸಭಾ, ಪ್ರಗತಿಪರ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಪ್ರತಿಭಟನೆ ನಡೆಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿದ ದಲಿತ ನಾಯಕರು ಈ ಕೂಡಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭಾರತೀಯ ಪೌರತ್ವವನ್ನು ರದ್ದುಗೊಳಿಸಬೇಕು ಮತ್ತು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ತಮ್ಮ ಆಕ್ರೋಶ ಹೊರಹಾಕಿದರು. ಇದೇ ವೇಳೆ ಪಟ್ಟಣದ ಬಾಣಸಂದ್ರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ಪ್ರತಿಕೃತಿ ದಹನ ಮಾಡಿ ಧಿಕ್ಕಾರ ಕೂಗುತ್ತಾ ನಂತರ ಪಾದಯಾತ್ರೆ ಮೂಲಕ ತಾಲೂಕು ಆಡಳಿತ ಕಾರ್ಯಾಲಯಕ್ಕೆ ಆಗಮಿಸಿ ಗ್ರೇಡ್ 2 ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಡಿಎಸ್ಎಸ್ ಹಿರಿಯ ಮುಖಂಡ ಬೀಚನಹಳ್ಳಿ ರಾಮಣ್ಣ, ಈಗಾಗಲೇ ಕೇಂದ್ರ ಸರ್ಕಾರ ಒಮ್ಮೆ ಸಂವಿಧಾನ ಬದಲಾವಣೆ ಮಾಡುತ್ತೆ ಎಂದು ತಿಳಿಸಿತ್ತು. ತದನಂತರ ಅದನ್ನ ತಿರಸ್ಕರಿಸುವ ಕೆಲಸ ಮಾಡಿತ್ತು. ಈಗ ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರು ಹೇಳುವುದು ವ್ಯಸನ ಎಂದು ಹೇಳಿದ್ದಾರೆ. ಅದು ನಮಗೆ ವ್ಯಸನ ಅಲ್ಲ, ಅದು ನಮಗೆ ಯಾವತ್ತೂ ಚಿರಸ್ಮರಣೀಯ ಎಂದು ತಿಳಿಯಬೇಕಿದೆ. ಇನ್ನು ಅಮಿತ್ ಶಾ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು, ಇಲ್ಲವಾದಲ್ಲಿ ಕರ್ನಾಟಕ ಬಂದ್ ಮಾಡಿ ರಾಜ್ಯವ್ಯಾಪಿ ಉಗ್ರವಾದ ಹೋರಾಟ ನಡೆಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ದಲಿತ ಮುಖಂಡರಾದ ಬಡಾವಣೆ ಶಿವರಾಜ್, ಡಾಕ್ಟರ್ ಚಂದ್ರಯ್ಯ, ಮಾಯಸಂದ್ರ ಸುಬ್ರಹ್ಮಣ್ಯ, ಇನ್ನೂ ಹಲವು ವಿವಿಧ ಸಂಘಟನೆಗಳ ಮುಖಂಡರು, ದಲಿತ ಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಈ ದೇಶದ ಅರಮನೆ ಆದಂಥ ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು, ಅದು ಪಾರ್ಲಿಮೆಂಟ್ ಸಭೆಯಲ್ಲಿ ಅಂಬೇಡ್ಕರ್ ಬಗ್ಗೆ ಅವಹೇಳನಾಗಿ ಮಾತಾಡ್ತಕ್ಕಂಥ ಒಬ್ಬ ಕ್ರಿಮಿನಲ್ ಮನೋಭಾವನೆ ಇರ್ತಕ್ಕಂಥ ಅಮಿತ್ ಶಾ ಈ ದೇಶಕ್ಕೆ ದೊಡ್ಡ ದೇಶದ್ರೋಹಿಯಾಗಿ ಏರ್ಪಡ್ತಾನೆ. ಬಂಧುಗಳೇ, ಒಂದು ಸತ್ಯ ಕಥೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಈ ರೀತಿ ಮಾಡೋಕ್ಕೆ ಕಾರಣ ಏನು? ನಾವೆಲ್ಲ ಇವತ್ತು ಯೋಚನೆ ಮಾಡಬೇಕು. ಈ ದೇಶದಲ್ಲಿರ್ತಕ್ಕಂಥ 98% ಜನ ಈ ದೇಶದ ಮೂಲವಾಸಿಗಳು. ಆದರೆ ಇರ್ತಕ್ಕಂಥ 3% ಜನ ಇಡೀ ದೇಶವನ್ನೇ 5000 ವರ್ಷದಿಂದ ಹಿಡಿತ ಹಿಡ್ಕೊಂಡ್ಬಂದಲ್ಲದೆ ಇವತ್ತು ಕೂಡ ಇವ್ರು ನಮ್ಮನ್ನೆಲ್ಲ ಕುರಿ ಮಾಡೋಕೆ ಹೊರಟಿದ್ದಾರೆ. ನಾವೆಲ್ಲ ತುಂಬ ಯೋಚನೆ ಮಾಡಬೇಕು. ಯಾಕೆಂದರೆ ಇವರು ನಮ್ಮ ದೇಶಕ್ಕೆ ಬೇರೆ ದೇಶದಿಂದ ಸುಮಾರು ದೇಶಗಳಿಂದ ಬಂದರು. ಅದಕ್ಕೆ ನಮ್ಮೊಳಗೆ ನಮ್ಮರಾಗಿ ಉಳಿದು ಅವತ್ತಿನಿಂದ ಇವತ್ತಿನವರೆಗೂ ನಾಗರಾವಿನ ಥರ ಈ ದೇಶಕ್ಕೆ ವಿಷವನ್ನೇ ಕಕ್ಕಿಸ್ಕೊಂಡು ಬಂದಿದ್ದಾರೆ. ಯೋಚನೆ ಮಾಡಿ ನೋಡಿ, ಸ್ವತಂತ್ರ ಬರೋಕ್ಕಿಂತ ಮುಂಚೆ ಈ ದೇಶದ ರಾಜ್ಯ ಆಳ್ವಿಕೆ ಇದ್ದಿದ್ದು, ಸಾರ್ವಭೌಮತ್ವ ಆಳ್ವಿಕೆಗಳಿತ್ತು. ಅವತ್ತು ಕೂಡ ಈ ರಾಜ್ಯದ ಆ ರಾಜ್ಯಗಳೆಲ್ಲ ಹತ್ರ ಮಂತ್ರಿ ಇವರೇ ಇರ್ತಿದ್ರು. ಮತ್ತೆ ಇಡೀ ಏನು ಮಂತ್ರಿ ಮಂಡಲ ಇರ್ತಿತ್ತು, ಮಂತ್ರಿ ಮಂಡಲ ಪೂರ್ತಿ ಇವರೇ ಇರ್ತಿದ್ರು. ಇನ್ನಿತರೆ ಏನು ಮೂಲವಾಸಿಗಳಿದ್ರು ಇವರೆಲ್ಲ ಅವರ ಕಸುಬಿನ ಮೇಲೆ ಜಾತಿ ಜನಾಂಗನ ಅವ್ರ ತಲೆ ಕಟ್ಟಿ ಇವ್ರನ್ನ ಉಳಕ್ಕೆ ಆಮೇಲೆ ಕಸುಬು ಮಾಡೋಕ್ಕೆ ಮಾತ್ರ ಇಟ್ಟರೆ ಹೊರತು ಅಧಿಕಾರ ಅವ್ರ ಕೈ ಸಿಗಕ್ಕೆ ಬಿಡಲೇ ಇಲ್ಲ.
ಈ ಭ್ರಷ್ಟ ನೀಚ ಕೇಂದ್ರದ ಗೃಹ ಮಂತ್ರಿ ಆಗಿದ್ದಾನೆ ಇವನು. ಇವನು ಆಲ್ರೆಡಿ ಆಲೆ ಒಂದ್ಸಾರಿ ಈ ಗಡಿಪಾರಿ ಆಗಿದ್ದ. ಇವನು ಪೂರ್ತಿ ಏನು ಇವನ ಮೈ ಎಲ್ಲವ ಬರೀ ಮನುವಾದ ತುಂಬಿದೆ. ಇವನು ಹೇಳ್ತಾನೆ ಸಂವಿಧಾನ ಅಸಂಬದ್ಧ, ಅಂಬೇಡ್ಕರ್ ದೇವರಲ್ಲ ಅಂತ. ನೀನು ಸಾವಿರ ಹೇಳ್ಕೊಂಬೋದು, ನೀನು ಕಲ್ ದೇವ್ರಿಗೆ ಹೋಗಿ ಪೂಜೆ ಮಾಡು, ಆದ್ರೆ ನಮಗೆಲ್ಲರಿಗೂ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಅಂಬೇಡ್ಕರ್ ನಮಗೆ ದೇವ್ರೇಯ. ನಮ್ಮ ಏನು ನಿಮ್ಗೆಲ್ಲರಿಗೂ ರಾಮಾಯಣ ಮಹಾಭಾರತ ನಿಮಗೆ ಮಹಾಗ್ರಂಥ ಇರ್ಬೋದು, ಆದ್ರೆ ನಮಗೆ ಅಂಬೇಡ್ಕರ್ ಕೊಟ್ಟಿರತಕ್ಕಂತಹ ಸಂವಿಧಾನ ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಇದು.
ಈ ಭಾರತದಲ್ಲಿ ಬದುಕ್ತಿರುವಂತ ಎಲ್ಲರೂ ಸಹ ಬದುಕ್ತಾ ಇದೆ, ಅವರ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರೋದು. ಇವರೊಬ್ಬರು ನೀಚ. ಈಗಾಗಲೇ ಗೋತ್ರ ಹತ್ಯೆಗಳು ಬಹಳಷ್ಟು ಪ್ರಕರಣಗಳಲ್ಲಿ ಇವ್ರ ಬಗ್ಗೆ ದೇಶ ಗೊತ್ತಿದೆ. ಇವರು ದೇಶವನ್ನ ಮಾರಾಟಕ್ಕೆ ಇಕ್ಕಿದ್ದಾರೆ. ಇದು ಒಂದೇ ಒಂದು ವಿಷ ಬೀಜವನ್ನ ಬಿತ್ತಿದ್ದಾರೆ. ಏನು ಅಂತಂದ್ರೆ ಅಂಬೇಡ್ಕರ್ ಅವರನ್ನು ಕಿಚ್ಚು ಹತ್ಸನ, ಮುಂದಿನ ದಿನಗಳಲ್ಲಿ ಸಂವಿಧಾನ ಕೈ ಹಾಕ್ಬೋದು, ಇದು ಯಾವ ರೀತಿ ಇರುತ್ತೆ, ಈ ದೇಶದಲ್ಲಿ ಪರಿಣಾಮ ಹೆಂಗ್ ಆಗುತ್ತೆ, ಇದೇ ಸುಮ್ಮನೆ ಇರ್ತಾರ, ತಡ್ಕಂತಾರ, ತಡ್ಕಂದ್ರೆ ಸಂವಿಧಾನ ಕೈ ಹಾಕ್ಬೋದಲ್ಲ ಅಂತ ಹೇಳಿ ಇದು ಪ್ಲಾನ್ ಪ್ರಕಾರ ಮಾಡಿರುವಂತ ಇದು. ಈಗಾಗಲೇ 100 ವರ್ಷ ಅವ್ರ ಅಜೆಂಡಾ ಮುಗ್ದಿದೆ. ಇನ್ನ ನಾವು ಇದಕ್ಕೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನು 20-30 ವರ್ಷದಲ್ಲಿ ಈ ಮೂಲ ನಿವಾಸಿಗಳು ಯಾರು ಇರಲ್ಲ. ಅವರ ಉದ್ದೇಶ ಇಷ್ಟೇ, ಈ ದೇಶವನ್ನು ಆಲ್ರೆಡಿ ಎಲ್ಲ ಬಂದರುಗಳು, ರೈಲ್ವೆಗಳು ಎಲ್ಲದನ್ನು ಖಾಸಗೀಕರಣ ಮಾಡಿ ಈಗಾಗಲೇ ದೇಶದ ನಾಯಕರುಗಳೆಲ್ಲ ಬಂಧಿಸ್ಬಿಟ್ಟಾರೆ. ತರಕಾರಿನೂ ಖಾಸಗೀಕರಣ ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯ ಒಂದು ಪ್ರಕಟಣೆ ಹೊರಡಿಸಿದೆ. ಈ ದೇಶದ ಸಂವಿಧಾನ ವಿರೋಧಿಸುವವರು, ಸಂವಿಧಾನ ಶಿಲ್ಪಿಯನ್ನು ಅವಮಾನಿಸುವವರು ಯಾವನೇ ಆಗಿರಲಿ ಅವನೊಬ್ಬ ದೇಶದ್ರೋಹಿ.
ಗಾಂಜಾ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ಯುವಕನೊಬ್ಬನನ್ನ ಮಧುಗಿರಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮಾಲ್ ಸಮೇತ ಬಂಧಿಸಿದ್ದಾರೆ. ಮಧುಗಿರಿ ತಾಲೂಕಿನ ಕಸಬಾ ವ್ಯಾಪ್ತಿಯ ಸಿದ್ದಾಪುರದಿಂದ ಗೊಲ್ಲರಹಟ್ಟಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ಗಾಂಜಾ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ಪಟ್ಟಣದ ಫಸ್ಟ್ ಬ್ಲಾಕ್ ವಾಸಿ ಅಯಾಜ್ ಮಹಮ್ಮದ್ ಎನ್ನುವವನು ಗುಜ್ಜರಿ ವ್ಯಾಪಾರ ಮಾಡುತ್ತಾ ಈ ದಂಧೆ ನಡೆಸುತ್ತಿದ್ದಾನೆ ಎಂದು ತಿಳಿದು ಬಂದಿದ್ದು, ಈತನ ಬಳಿ ಇದ್ದ 215 ಗ್ರಾಂ ಗಾಂಜಾವನ್ನು ವಶಕ್ಕೆ ಪಡೆದಿರುವ ಮಧುಗಿರಿ ಪೊಲೀಸರು ಆರೋಪಿಯನ್ನ ಬಂಧಿಸಿ 176/24 20B NDPS act ರಂತೆ ಪ್ರಕರಣ ದಾಖಲಿಸಿದ್ದಾರೆ. ಸಿಪಿಐ ಹನುಮಂತರಾಯಪ್ಪನವರ ನೇತೃತ್ವದಲ್ಲಿ ಪಿಎಸ್ಐ ವಿಜಯಕುಮಾರ್, ಮುಖ್ಯಪೇದೆ ಮಲ್ಲಿಕಾರ್ಜುನ್, ಸಿಬ್ಬಂದಿಗಳಾದ ಶಿವಣ್ಣ, ರಂಗರಾಜು, ರಾಜ್ಕುಮಾರ್, ರಂಜಿತ್ ಕುಮಾರ್, ಪಾಂಡು ನಾಯಕ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.